ಎಲ್ರಿಗೂ ನಮಸ್ಕಾರ ಅಹ್ ಎಲ್ರಿಗೂ ಗೊತ್ತಿರೋನೇ ತಾರೀಕು ಬಿಡುಗಡೆ ಆಗ್ತದೆ ಈ ಚಿತ್ರಕ್ಕೆ ಸಾಕಷ್ಟು ಜನ ಕೈಡಿಕೇಟ್ ಮಾಡಿದ್ದಾರೆ ಎಸ್ಪೆಷಲಿ ಟೆಕ್ನಿಷಿಯನ್ಸ್ ಯಾಕೆಂದ್ರೆ ಒಬ್ರು ಟೆಕ್ನಿಷಿಯನ್ಸ್ ಯೂಶಲಿ ಹಂಡ್ರೆಡ್ ಡೇಸ್ ವರ್ಕ್ ಮಾಡ್ತಾರೆ ಬಟ್ ನಮ್ಮ ಸಿನಿಮಾ ಏನೋ ಸ್ಕ್ರೀನ್ಸ್ ದಾಟ್ಕೊಂಡು ಮಾಡ್ತಿದ್ವಿ ಅಂತಾರಲ್ಲ ಸೊ ಆ ತರ ನಮ್ಮ ಮುರಳಿ ಮಾಸ್ಟರ್ ಸಾಂಗ್ ಹಾಲ್ ಹದಿನಾಲ್ಕು ದಿವಸ ಶೂಟ್ ಮಾಡಿದ್ವಿ ಇಂಟ್ರೊಡಕ್ಷನ್ ಸಾಂಗ್ ಅಂಡ್ ನಮ್ಮ ಮೋಹನ್ ಸರ್ ಪ್ರತಿ ಒಂದು ಸೆಟ್ನು ಮಿನಿಯೇಚರ್ ಅಲ್ಲಿ ಕ್ರಿಯೇಟ್ ಮಾಡಿ ಮಿನಿಯೇಚರ್ ಅಂತ ಒಂದು ಎಕ್ಸ್ಪ್ಲೇನ್ ಸೊ ಹಿಂಗ್ ಎಂಟ್ರಿ ಹಿಂಗಿರುತ್ತೆ ಹಿಂಗ್ ಶೂಟ್ ಮಾಡ್ಬೋದು ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಎಲ್ಲ ಇದೆ ಇದು ಓಕೆನಾ ಇದು ಪ್ಲೇನ್ ಫಿಲ್ ಮಾಡೋದಕ್ಕೆ ಇದು ಓಕೆನಾ ಅಂತ ತುಂಬಾ ಡೀಟೇಲ್ ಆಗಿ ವರ್ಕ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಅಂಡ್ ಗೆಳೆಯ ಚಿಕನ್ ಚಿಕನ್ ಒಂದು ಒಂದು ಕಾಶ್ಮೀರಿ ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವಿಸ್ಟ್ ಇರುತ್ತೆ ಒಂದು ಚಿಕನ್ ಅವರು ಮೀಸಿ ಮಾಡಿ ಅಂಡ್ ತುಂಬಾ ಖುಷಿಯಾಗುತ್ತೆ ಖುಷಿ ಆಗುತ್ತೆ ಹೀರೋಯಿನ್ ಮೇಡಮ್ ಜೀವನೂ ಹೇಳ್ತಾ ಇದೆ ಮಾರ್ಟಿನ್ ಅಂದಿದ ತಕ್ಷಣ ಬರೀ ಆಕ್ಷನ್ ಅಲ್ಲ ಒಂದು ಲವ್ ಆಂಗ ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಸಾಂಗ್ ಆಲ್ರೆಡಿ ಅಲ್ಲಿ ಜೀವನ ಇದೆ ಅವರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಹೇಗೆ ಹೇಳ್ತೀನಿ ಅಂದ್ರೆ ತಗೊಳ್ತಾ ಇರಲಿಲ್ಲ ಇಷ್ಟೇ ಕಷ್ಟ ಆದ್ರೂ ಕಲ್ತ್ಕೊಂಡು ಎಲ್ಲ ಸೊ ರಿಯಲಿ ಥ್ಯಾಂಕ್ ಥ್ಯಾಂಕ್ ಯು ಸೋ ಮಚ್ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಟ್ಟರೆ ಅಂಡ್ ನಮ್ಮ ಕಣ್ಣು ಅದ್ರಲ್ಲಿ ಸದ್ಯ ಸಿಂಹ ಫಸ್ಟ್ ನೋಡಿದರೆ ಅವರು ಸತ್ಯ ಗಿಡಿಸೋದು ಎಂಥ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಎಲ್ರಿಗೂ ಗೊತ್ತಿರುತ್ತೆ ಅವ್ರು ಮಾಡಿದ ಸಿನಿಮಾಗಳು ಅವ್ರ ಪ್ರೆಸೆಂಟೇಶನ್ ಎಲ್ಲ ಎಕ್ಸ್ಟ್ರಾಡಿನರಿ ಎಸ್ಪೆಷಲಿ ನನಗೆ ಅವರು ನನ್ನ ಫ್ರೆಸ್ಟ್ ಡಿ ಓಪಿ ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಅವ್ರ ರೈಟಿಂಗ್ ಅಂಡ್ ಆಲ್ಸೋ ಅವ್ರು ಇಡೋ ಶಾರ್ಟ್ಸ್ ಸೂಪರ್ ಎಸ್ಪೆಷಲಿ ಅವರು ಚೂರು ಫೋಕಸ್ ಹೋಗಲ್ಲ ಫೋಕಸ್ ಫುಲ್ ಬೇರೆ ಇದ್ರು ಬಟ್ ಮುಂಚೂರು ಫೋಕಸ್ ಅವ್ರಾಗಲ್ಲ ಮತ್ತೆ ಕತೆಗೆ ಹೇಗೆ ಬೇಕು ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಅಂಡ್ ಬರೀ ಡಿ ಒ ಪಿ ಅಲ್ದೆ ಡಿಸ್ಕಸ್ ಈ ಕತೆಗೆ ಓಕೆನಾ ಹಿಂಗ್ ಮಾಡೋಣ ಹಿಂಗೆ ಅಂತ ಅದು ಇಮೋಲ್ಮೆಂಟ್ ಇದೆ ಸೊ ಸತ್ಯ ವಿನೇಜ್ ಸರ್ ಈಸ್ ಆಲ್ಸೋ ಒನ್ ಬಿಲ್ಲರ್ ಫಾರ್ ದಿಸ್ ಮೂವಿ ಆ್ಯಂಡ್ ವಿಮರಲ್ ಮಾಸ್ಟರ್ ವಿಮರಲ್ ಮಾಸ್ಟರ್ಗೆ ನಾನು ಯಾವಾಗ ಲೇಟ್ ಮಾಸ್ಟರ್ ಅವರಿಗೆ ಏನಾದರೂ ಸಾಂಗ್ ಅಲ್ಲಿ ಟಾಸ್ ಫಸ್ಟ್ ಫಸ್ಟೇ ಪ್ರಾಕ್ಟೀಸ್ ಕೊಡಬೇಕು ಅಂತ ನಾನು ನಂಬಿಕೊಂಡು ನಮ್ಮ ಅಂತ ಹೇಳೋದು ಸೊ ಎರಡು ಸಾವಿರ ಎರಡು ಸಾವಿರ ಹುಡುಗಿ ಪ್ರೋಗ್ರಾಮ್ ಮಾಡಿದ್ರೆ ಇಬ್ಬರು ಮಾಸ್ಟರ್ ಒಂದು ಸಾವಿರ ಯಾವಾಗ ರಿಲೀಸ್ ಅಂತ ನೆಕ್ಸ್ಟ್ ಹೇಳ್ತೀನಿ ಅಂಡ್ ನಮ್ಮ ಲಯನ್ ಹಾಕಿದ್ದು ಪ್ರೊಡ್ಯೂಸರ್ ಅವರಿಗೆ ಹೇಳಲೇಬೇಕು ಉದಯ್ ಸರ್ ನೀವೆಲ್ಲ ಅನ್ಕೊಂಡಿದ್ರ ಈ ಸಿನಿಮಾ ಎಷ್ಟು ಖರ್ಚಾಗಿದೆ ಅಂತ ಅದಕ್ಕೂ ನೀರು ಒಂದು ಸ್ವಲ್ಪ ಎಕ್ಸ್ಟ್ರಾ ಖರ್ಚಾಗಿದೆ ಆಕ್ಚುಲಿ ಯೂಶಲಿ ಒಬ್ಬ ಒಬ್ಬ ಹೀರೋ ಮಾರ್ಕೆಟ್ ಅಂತ ಎಕ್ಸಾಂಪಲ್ ಹತ್ತು ರೂಪಾಯಿ ಅಂತ ನೈನ್ ರುಪೀಸ್ ನೈನ್ ಅಂಡ್ ಹಾಫ್ ರುಪೀಸ್ ಇನ್ವೆಸ್ಟ್ ಮಾಡೋರು ಡೆಫಿನೆಟ್ಲಿ ಬಟ್ ಅದಕ್ಕೂ ಮೀರಿ ಮಾಡಿರಿ ಪ್ಯಾಷನ್ ಆಗಿ ಮಾಡಿರಿ ನಾನು ನನ್ನ ದುಡ್ಡನ್ನ ನಾನು ಚರ್ಕುಲೇಟ್ ಮಾಡ್ಕೊಂತ ಪ್ರೊಡ್ಯೂಸರ್ ರುಗುದೇವ ಸರ್ ಈ ತರ ಸಿನಿಮಾ ನಾವು ಮಾಡಿದ್ವಿ ಅಂತಲ್ಲ ಬಟ್ ಈ ತರ ಪ್ರೊಡ್ಯೂಸರ್ಸ್ ಇಂಡಸ್ಟ್ರಿಗೆ ರುಚಿವಾಗ್ಲೂ ನೆಸೆಸರಿ ಇದೆ ಅವ್ರ ಬ್ಯಾನರ್ ಇಂದ ಇನ್ನೂ ಸಾಕಷ್ಟು ಸಿನಿಮಾ ಬರ್ಲಿ ಆ್ಯಂಡ್ ಎಲ್ರುಗಳ ಕೇಳಿಕೊಳ್ತೀನಿ ಅಂಡ್ ನಾಲ್ಕನೇ ತಾರೀಕು ಹೈಡ್ರಾಬಾದ್ ಅಲ್ಲಿ ಅಟ್ರಾಕ್ಷನ್ ಸಾಂಗ್ ರಿಲೀಸ್ ಆಗ್ತಾ ಇದೆ ಅದಾದ್ಮೇಲೆ ಐದನೇ ತಾರೀಕು

ನನ್ನ ಜೊತೆ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹುಬ್ಬಳ್ಳಿಗೆ ಉತ್ತರ ಕರ್ನಾಟಕಕ್ಕೆ ನಾವು ಡ್ಯಾರು ಮಾಡ್ಬೇಕು ಅಂತ ಒಂದು ಪ್ಲಾನ್ ಬಟ್ ಇವೆಂಟ್ ಅಷ್ಟೇ ಅಂದ್ರೆ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಳಿ ಸೆಂಟಿಮೆಂಟ್ ಹೋಗಿ ಹೋಗ್ತೀವಿ ಸೊ ಹುಬ್ಬಳ್ಳಿ ಮುಗಿಸ್ಕೊಂಡು ಆರನೇ ತಾರೀಕು ದಾವಣಗೆರೆಯಲ್ಲಿ ಪ್ರೀರಿಲೀಸ್ ಇವೆಂಟ್ ಮಾಡ್ತಾ ಇದೀವಿ ಶಾಮನ ಶಿವಶಂಕರಪ್ಪ ಪಾರ್ವತ ಮಹೋತ್ಸವ ಎಂಬನಲ್ಲಿ ಸೊ ಆರನೇ ತಾರೀಕು ಅದು ಮುಗಿಸ್ಕೊಂಡು ಎಂಟನೇ ತಾರೀಕು ಮುಂಬೈಗೆ ಹೋಗಿ ಇನ್ನೊಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದ್ವಿ ಆರನೇ ತಾರೀಕು ಒಂದು ರೆಕಾರ್ಡ್ ಆಗುವಂತ ಒಂದು ಸಾಂಗ್ ಬಿಡುಗಡೆ ಮಾಡ್ತಾ ಇದ್ವಿ ನಟ್ ಬಿ ಸರ್ಪ್ರೈಸ್ ಇದು ಬ್ಲಾನ್ ಪ್ರಕಾರ ಹಿಂಗೆ ಅನ್ಕೊಂಡಿದೀವಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಸೊ ಮೂರು ವರ್ಷ ಆಯಿತು ಸಿನಿಮಾ ಥಿಯೇಟರ್ ಬಂದು ಮೂರು ವರ್ಷ ಆದ್ಮಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗವರ್ಮೆಂಟ್ ಹಾಲಿಟ್ಟಿದೆ ಎಲ್ರೂ ದಯವಿಟ್ಟು ಕುಟುಂಬ ಸಮೇತ ಹೋಗಿ ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಾನು ಆ್ಯಂಡ್ ಆಲ್ಸೋ ಸ್ಕ್ರೀನ್ ಪ್ಲೇ ನಮ್ಮ ಕರೆಕ್ಷನ್ ಸ್ಕ್ರೀನ್ ಪ್ಲೇ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸೊ ಆ್ಯಂಡ್ ಆಲ್ಸೋ ಸೆನ್ಸರ್ ಆಯಿತು ಯು ಎಸ್ ಯು ಎಸ್ ಸರ್ಟಿಫಿಕೇಟ್ ಇತ್ತು ದಟ್ ಮೀನ್ಸ್ ಫ್ಯಾಮಿಲಿ ಜೊತೆ ನೋಡುವಂತ ಸಿನಿಮಾ ದಯವಿಟ್ಟು ಎಲ್ಲರೂ ಕುಟುಂಬದ ಸಮೇತ ಹೋಗಿ ಆ ಪ್ರೋಗ್ರಾಮ್ ನೋಡಿ 아시워요 말이에요. 닥쳐서 못 자유한지, 그냥. 예, 좌우가 먼요